ಮಳೆಗಾಲದಲ್ಲಿ ಮನೆನ ಎಷ್ಟೇ ನೀಟಾಗಿ ಇಟ್ಕೊಂಡ್ರೂ ಸಹ ಆಗಾಗ ಬಂದು ಹೋಗುವಂಥ ಅತಿಥಿಗಳು ಅಂದರೆ ಜಿರಳೆಗಳು ಮತ್ತು ಸೊಳ್ಳೆಗಳು. ಮನೆಯ ಆಚೆ ಈಚೆ ಮೂಲೆಗಳಲ್ಲಿ ಓಡಾಡ್ತಾನೆ ಇರ್ತವೆ. ಮನೆಯಲ್ಲಿ ಜಿರಳೆ ಮತ್ತು ಸೊಳ್ಳೆಗಳ ಕಾಟ ಜಾಸ್ತಿ ಆದರೆ ಇದು ನಮ್ಮ ಆರೋಗ್ಯದ ಮೇಲೆ ಡೈರೆಕ್ಟಾಗಿ ಪರಿಣಾಮವನ್ನು ಬೀರುತ್ತೆ. ಜಿರಳೆಗಳನ್ನು ಮನೆಯಿಂದ ತುಂಬ ಈಸಿಯಾಗಿ ಓಡಿಸೋದು ಹೇಗೆ ಅಂತ ನೋಡೋದಾದರೆ, ರಾತ್ರಿ ಮಲಗುವಾಗ ಬೇವಿನ ಎಲೆಯ ಪುಡಿ ಅಥವಾ ಬೇವಿನ ಎಣ್ಣೆಯನ್ನು ಮನೆಯ ಮೂಲೆ ಮೂಲೆಗಳಲ್ಲಿ ಸಿಂಪಡಿಸೋದ್ರಿಂದ ಅದರ ವಾಸನೆಗೆ ಜಿರಳೆಗಳು ಶಾಶ್ವತವಾಗಿ ಮನೆ ಬಿಟ್ಟು ಹೋಗುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಬೇಲಿವ್ ಪಲಾವ್ ಎಲೆ ಅಂತ ನಾವೇನು ಹೇಳ್ತೀವಿ, ಇದನ್ನು ನೀರಿನಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಮನೆಯಲ್ಲಿ ಎಲ್ಲ ಕಡೆ ಸ್ಪ್ರೇ ಮಾಡೋದ್ರಿಂದ ಕೂಡ ಜಿರಳೆಗಳು ಮನೆ ಬಿಟ್ಟು ಓಡಿ ಹೋಗ್ತವೆ. ಇನ್ನು ಜಿರಳೆಗಳನ್ನು ಮನೆಯಿಂದ ಓಡಿಸೋಕ್ಕೆ ಅಡುಗೆ ಸೋಡಾ ಕೂಡ ಬಳಸ್ಬೋದು. 1 ಸ್ಪೂನ್ ಅಡುಗೆ ಸೋಡಾಕ್ಕೆ ಅರ್ಧ ಸ್ಪೂನ್ ಪೌಡರ್ ಶುಗರ್ನ ಮಿಕ್ಸ್ ಮಾಡಿಕೊಂಡು ಮನೆಯಲ್ಲಿ ಜಿರಳೆಗಳು ಓಡಾಡುವಂಥ ಜಾಗದಲ್ಲಿ ಸ್ಪ್ರೆಡ್ ಮಾಡೋದ್ರಿಂದ ಕೂಡ ಜಿರಳೆಗಳು ಮನೆಯಿಂದ ಓಡಿ ಹೋಗ್ತವೆ. Thank you.